ಯಾರಿರೋದು ಐಡಲ್ಲಿ ಮೆಸೇಜ್ ಹಾಕಿ.
Why again? ಹಾ, ಅವಾಗ್ಲೇ ಕಟ್ಟಾಯ್ತು. ಇಲ್ಲಿ ಗಿರೀಶ್ ಅವರೇ,
ಹೌದಾ? ಓಕೆ, ಇರ್ಲಿ ಬಿಡು. ವಾಟ್ಸಪ್ ಈಗ ನೋಡ್ರಿ, ನಾನು ಹಾಕಿದೀಯ.
ಲೈಕ್ ನಾನ್ ಅವರೇ.
ಮತ್ತೆ ಏನ್ ಮಾಡ್ತಾ ಇದೀಯಾ?
ಅಡ್ಗೆ ಮಾಡ್ತಾ ಇದೀನಿ.
ಹ್ಮ್ ಆನ್ ಮಾಡು ಫೇಸು.
ಹಾ?
ಫೇಸ್ ಲೈವ್ ಆನ್ ಮಾಡು. ಯಾಕೆ ಬಂದ್ ಮಾಡ್ಕೊ ಸ್ಟಾಪ್ ಮಾಡಿದೀಯ? ಆನ್ ಮಾಡು, ಪರವಾಗಿಲ್ಲ. Girish M, hi hi hi. Malarappa, like done, okay, thank you.
Face ಬೇಡ, ಹಂಗೆ ಮಾತಾಡಿ.
ಹ್ಮ್
ಕೆಲ್ಸ
ಬೇಡವಾ? ಫೇಸ್ ಲೈವ್ ನಾನಾರ ಅವನು ಮಾಡಕ್.
ನೀವು ಹುಡುಗರು ಮಾಡ್ತೀರಾ ಫೇಸ್ ಲೈವ್.
ಹ್ಮ್ ಹ್ಮ್ ಇಲ್ಲ ಬಿಡ. ಮತ್ತೆ
ಊಟ ಊಟ
ಎಲ್ಲಿ ಹೋಗ್ಲಿ, ಎಲ್ಲಿ ಹೋಗ್ಲಿ? ಹ್ಮ್ ನೋಡ್ತಾ ಇದೀನಿ, ಎಲ್ಲಿ ಹೋಗ್ಲಿ, ಎಲ್ಲಿ ಖಾಲಿ ಇರ್ತೈತಿ ಪ್ಲೇಸ್ ನಂಗ ಅಡ್ಡಾಡಕ್ ಕಾಣತನ.
ಊಟ ಎಲ್ಲಿ ಖಾಲಿ ಇದೆ?
ಏನಾಯ್ತು?
ಎಲ್ಲಿ ಖಾಲಿ ಇದೆ ಪ್ಲೇಸ್ ಅಂತ ಕುತ್ಕೊಳ್ಳಿ ಹಿಂದೆ.
ಪ್ಲೇಸ್ ಅಂದ್ರ ಲೈನಲ್ಲಿ ಹುಡುಗರು ಇದಾರೆ, ಡ್ಯೂಟಿ ಅದು ಇದು ಅಂತ ಸ್ವಲ್ಪ ಬಿಸಿ ಇರ್ತಾರೆ ಅವ್ರ ಹುಡುಗರು. ಈ ಕಡೆ ಎಲ್ಲಿ ಹೋಗ್ಲಿ ಅಂತ ಇದೀನಿ. ಸಂಜೆ ಒಂದು ಸ್ಟಾರ್ಟ್ ಆಗ್ತಾ ಇದೆ ಈಗ ಸಾಯಂಕಾಲ ಅಲ್ಲ.
ಹಾ, ತರ್ಟೀನ್ ಮೆಂಬರ್ಸ್ ಹೈಡಲ್ಲಿ ಇದ್ದೀರಾ, ಮೆಸೇಜ್ ಹಾಕಿ ಫ್ರೆಂಡ್ಸ್.
ಹ್ಮ್
ತರ್ಟೀನ್ ಮೆಂಬರ್ ಹೈಡಲ್ಲಿ ಇದ್ದಾರೆ.
ಹಾಡಲ್ಲಿ ಇದ್ರುನು ಮೆಸೇಜ್ ಬರಲ್ಲ. ನೋಡ್ತಾರೆ ಏನ್ ಮಾತಾಡ್ತಾರಂತ ಹುಡುಗರು. ಹ್ಮ್ ಗೊಂಬೆ ಹೇಳತೈತಿ. ಮತ್ತ ಮುಗಿತಾ ಅಡಿಗೆ? ಏನೇನ್ ಮಾಡಿದ್ಯಾ ಅಡಿಗೆ?
ಅಡಿಗೆ ಅಡಿಗೆ ಮಾಡ್ತಾ ಇದ್ದೀನಿ, ತರಕಾರಿ ಸಾಂಬಾರು, ರೈಸು, ಮುದ್ದೆ. ಮೈಲಾರಪ್ಪ ಅವ್ರ ಏನೋ ಮೆಸೇಜ್ ಹಾಕಿದ್ರು ಮೇಕೆ ಪೀಸ್.
ಹಾ, ಅದೇ ಪೇಸ್ ಮಾಡಿ ಯಾಕೆ ನೀವು ತಾರಾ ಅಂದ್ರೆ ಪೇಸ್ ಲೈವ್ ಮಾಡಿ ಅಂತ ಇದಾರೆ ನೋಡಿ.
ಮಾಡೋಣ ನಾಳೆ ಮೈಲಾರಪ್ಪ ಅವ್ರೆ, ಇವಾಗ ಸ್ವಲ್ಪ
ವಾವ್. ಓ, ಇವತ್ ಸ್ವಲ್ಪ ಅವ್ರು ಮುಖ ತಕೊಂದಿಲ್ಲ ಗಪ್ ಮೇಕಪ್ ಅದು ಮಾಡ್ಕೊಂಡ್ ಬರ್ಬೇಕ, ಟೈಮ್ ಆಗ್ತಿತ್ತು.
ಹೌದೌದು.
ಪಾಪ ಮೇಕಪ್ ಮಾಡ್ಕೊಂಡಿಲ್ಲ ಇವತ್ತು.
ಹೌದಲ್ಲ, ಮೇಕಪ್ ಮಾಡ್ಕೊಂಡ್ ಕ್ಯಾಮ್ರಾ ಮುಂದ್ ಬರ್ಬೇಕು.
ಹಾ, ಮತ್ತೆ ಕ್ಯಾಮ್ರಾ ಮುಂದ ಅವ್ರ ಮೂ ಆಟ ರಾತ್ರಿ ಏಳ್ ಗಂಟೆಗೆ ಬರ್ಬೇಕಂದ್ರ ಅವ್ರ ಸಂಜೆ ಏಳ್ ಗಂಟೆಗೆ ಬರ್ಬೇಕಂದ್ರ ಐದ್ ಗಂಟೆದಿಂದ ಮೇಕಪ್ ಸ್ಟಾರ್ಟ್ ಮಾಡ್ಬೇಕ ಅವ್ರು. ಅಂದ್ರ ಏಳ್ ಗಂಟೆಗೆ ಲೈವ್ ಬರ್ತಾರೆ.
ಗಂಡ್ಮಕ್ಳಾದ್ರೆ ಹಾಗೆ ಡೈರೆಕ್ಟ್ ಆಗಿ ಬಂದ್ಬಿಡ್ತೀರ, ಹೆಣ್ಮಕ್ಳಾಗ್ ಬರೋದಿಲ್ವಲ್ಲ.
ನಮ್ಗೇನು ನಮ್ ನೋಡ್ಲಿ ನೋಡ್ದೆ ಇರ್ಲಿ, ನಾವ್ ಕೇರ ಮಾಡೋದಿಲ್ಲ. ಹೆಂಗಿದು ಹಂಗೆ ಎದ್ದು ಬಂದ್ಬಿಡ್ತು ನಾವು.
ಹೌದು.
ಮಲ್ಕೊಂಡ್ರು ಅಂದ್ರೆ ಎದ್ದು ಹೋಗ್ಬಿಡ್ತು ನಮ್ಗೇನು. ಹುಡುಗರು ಏನ್ ಚಂದ ಇರ್ಲಿ ಬಿಡ್ಲಿ, ನಮ್ಗೇನ್ ಫರ್ಕ್ ಬರಲ್ಲ. ಹ್ಮ್ ಮತ್ತೆ ಮೆಸೇಜ್ ಮಾಡಿ ಬ್ರೋ, ಮೆಸೇಜ್ ಮಾಡಿ.
ಇಲ್ಲ.
ಒಂಬತ್ತು ಜನ ಐಡಿಯಲ್ಲಿ ಇದ್ದೀರಾ, ಮೆಸೇಜ್ ಮಾಡಿ, ಏನಾದ್ರು ಮೆಸೇಜ್ ಮಾಡಿ. ಬನ್ನಿ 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 ಬನ್ನಿ, ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಧೈರ್ಯ ಇರ್ಬೇಕು. ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಧೈರ್ಯ. ಅನ್ಸರಿ ಕಾ ಡ್ಯೂಟಿ ಅನ್ಸರಿ ಕहाँ पे ಫ್ಯಾಮಿಲಿ ಪೋಸ್ಟ್ ಓಕೆ. ಮತ್ತೆ
ಹೇಳ್ತಿ ಏನಿದು ಮೆಸೇಜ್?
ಎಲ್ಲದಕ್ಕೂ ಸಿದ್ಧ, ಎಲ್ಲದಕ್ಕೂ ಧೈರ್ಯ ಇರಬೇಕು.
ಹಾ.
ಸಮರಕ್ಕೂ ಸಿದ್ಧ, ಧೈರ್ಯ ಇರ್ಬೇಕು. ಮತ್ತೆ
ಹೇಳಿ ಕೇಳಿ ಏನ್
ಏನಿಲ್ಲ, ಏನ್ ಖುಷಿ ಇಲ್ಲವ, ಎಲ್ಲಿ ಖುಷಿ ಇರ್ತೈತಿ ನಮ್ಗ? ಸುಮ್ಮ ಹಂಗೆ. ಎಲ್ಲಿ ಖುಷಿ ಇಲ್ಲ, ಏನಿಲ್ಲ. ಮ್ಯಾಗ ಹೋಗ್ಬೇಕಂದೆ, ಏನು ಜುತ್ ಇದು ಚಪ್ಪಲ್ ಹಾಕೊಂಡನ, ಬೂಟ್ ಹಾಕೊಂಡ್ ಬರ್ತೀನಿ ಮ್ಯಾಗ ಹೋಗ್ಬೇಕಾರ. ಇಲ್ಲಿ ಮಠ ಅಷ್ಟ ನಮ್ದು. ಎಷ್ಟ್ರ ಮುಂದೆ ಹೋಗ್ಬೇಕಾರ ಬೂಟ್ ಹಾಕೋಬೇಕು. ಒಂದೇ ಒಂದು ಕನ್ನ ಬಿಂಬ ಜಾರಿದರು ನನ್ನಾನೆ. ಹ್ಮ್ ಹೇಳಿ ಮಾತಾಡಿ. ಇಲ್ಲ, ನಿಮ್ ನಿಮ್ದು ಆನ್ ಮಾಡಿ ಕೊಕ್ಕೋ ಕೊಕ್ಕೋ ಕೋಳಿ ಅದು ತೋರ್ಸ್ರಿ.
ಸಾಕ್
ನಂಗೆ ಕೋಳಿ ಅಂದ್ರೆ ಬಾಳ ಇಷ್ಟ. ನಾನು ಸಣ್ಣ ಇದ್ದಾಗ ತತ್ತಿ ಕೂಡ್ಸಿ ಕೂಡ್ಸ್ ಕೂಡ್ಸಿ ಇಡ್ತೀನಿ ನಾನು, ನಮ್ಮ ಅಜ್ಜಿ. ಅವ್ರು ತಿರ್ಕೊಂಡಾರ ಈಗ. ನಾವು ಸಣ್ಣ ಇರ್ತಿದ್ದು ತತ್ತಿ ಕೂಡ್ಸ್ ಕೂಡ್ಸಿ ಮರಿ ತೆಗಿತಿತ್ಲ ಕೋಳಿ, ಮರಿ ತೆಗಿತತ್ಲ, ಎಷ್ಟ್ ಮರಿ ತೆಗ್ದೈತಿ ದಿವಸ ಬೇಸ್ ಬೇಸ್ ನೋಡ್ತೀನಿ. ಅದು ಹತ್ತು ಸಲ ಅದನ್ನ ಕೋಳಿ ಎಷ್ಟ್ ಮರಿ ತೆಗ್ದೈತಂತೆ. ರಾತ್ರಿ ಒಂದ್ ಗಂಟೆಗೆ ಎರಡ್ ಗಂಟೆಗೆ ಹೋಗಿ ನೋಡ್ತೀನಿ ಎಷ್ಟು ಮರಿ ತೆಗ್ದೈತಿ ಅಂತ.
ಎಲ್ಲ ಇವಾಗ ಕೊಟ್ಟಿಗೆಲೆಲ್ಲ ಬಂದ್ ಲಾಕ್ ಆಗ್ಬಿಟ್ಟಿದಾವ ಇವಾಗ. ಈಗ ಮತ್ತೆ ಹೋಗಿ ಹೊರ್ಗಡೆ ಹೋಗಿ.
ಈಗ ಈಗ ಎಲ್ಲಿ ಈಗ ಆ ಆ ಸುಖ ಸಿಗಲ್ಲ ಈಗ. ಅವಾಗ ಬಾರಿ ಇರ್ತದ ಚಿಕ್ಕವನ ಸಣ್ಣರಿದ್ದಾಗ ಏನಪ್ಪಾ ಒಂಥರಾ ಖುಷಿ, ಮರಿ ಎಷ್ಟು ತೆಗ್ದೈತಿ, ಇಪ್ಪತ್ತೈತಿ ಹತ್ರ ಒಂದ್ ಹದಿನೈದರ ಮ್ಯಾಗ ಮರಿ ಹಾಕಿತ್ತಂದ್ರ ಏ ಬಾಳ ಖುಷಿ ಆಗ್ತಿತ್ತು. ಒಂದ್ ಹತ್ತು ಹನ್ನೆರಡು ಆತು ಅಂದ್ರ ಮರಿ ಹಾಕೋ ಮಟ್ಟ ಒಂಥರ ಖುಷಿ ಬರ್ತಿತ್ತು.
ಹ್ಮ್ ಅವ್ ಮರಿ ಹಾಕ್ದಾಗ ತುಂಬಾ ಖುಷಿ ಆಗುತ್ತೆ. ಅದೇ ಹೊತ್ಕೊಂಡ್ ಹೋಗ್ತಾವ, ಏನ್ ಮಾಡೋದು.
ಸೂಪರ್ ಲೈಫ್. ಹ್ಮ್ ನಾನ್ ನೋಡಿದೆ. ನಂಗ ಮರಿಗಳು ಅಂದ್ರ ಆತರ ಕೋಳಿದ ಮರಿಗೊಳದ ಬಾಳ ಇಷ್ಟ ಆಗ್ತದೆ. ನಮ್ಮ ಮನ್ಯಾಗ ಒಂದ್ ಕೋಳಿ ಇತ್ತ, ಉಡಾ ಕೋಳಿ ಇತ್ತ. ನಾವ್ ಇನ್ನ ಅವಾಗ ಚಿಕ್ಕವರಿದ್ದು. ನಮ್ದ ರೈತಕಿ ಮನಿಲ್ಲ, ಅಂಟಲ್ ಮ್ಯಾಗ ಅಂತಲ್ಲ, ಅಂಟ ಅಂಟ ಅಂದ್ರ ಗೊತ್ತಾಗ್ತಿತ್ತಿಲ್ಲ ಆಮೇಲೆ ಅಂಟ ಅಂತಲ್ಲ ಕಡೆ ಪಾಟ.
ಹಂಡ
ಹಾ, ಅಲ್ಲಿ ಶೇಂಗಾ ಬಳ್ಳಿ ಮತ್ತೆ ಹುಳ್ಳಿ ಹುಳ್ಳಿ ಬಳ್ಳಿ, ಶೇಂಗಾ ಬಳ್ಳಿ ಎಲ್ಲಾ ಹೊಡ್ತಿದ್ವು ನಾವು ಊರ್ಗಳಿಗೆ. ಮಳೆಗಾಲದಾಗ ತಿನ್ಸಾಕಂತೆ ಮಳಿ ಹತ್ತೈತ್ಲ ಅವಾಗ ಅದನ್ನ ಸ್ಟಾಕ್ ಮಾಡ್ತಿದ್ದ. ಒಂದ್ ಕೋಳಿ ಅಲ್ಲಿ ಹೋಗಿ ಮತ್ತೆ ಇಡ್ತದ, ಅಲ್ಲೇ ಹೋಗಿ ತತ್ತಿ ಇಟ್ಟು ಅಲ್ಲೇ ಮರಿ ತೆಗದ ಹಿಂದಾಡಿ ಮರಿ ತೆಗದ್ ಬಳಕ್ ಚೂ ಚೂ ಅಂತಲ್ಲ, ಅವಾಗ ನಾವು ಬುಟ್ಟಿ ತಗೊಂಡ್ ಹೋಗಿ ಇಳ್ಸ್ಕೊಂಡ್ ಬರ್ಬೇಕು ತೆಳಗ, ಹಂಗ್ ಮಾಡ್ತಿತ್ತ. ಹಾ.
ಹ್ಮ ಹಂಗೆ ಮಾಡೋದು.
ಕಿಸ್ಕೋ ಕಬ್ ಪರ್ಸೋನಾ ವಿಕಾಸನಾ तो मैं उस टाइम तो उठाया नहीं है, कुछ काम के लिए तो मैसेज किया था. ಅವಳು ಕನ್ನಡಿಗ ಮಕ್ಕಳು ಸೂಪರ್ ಲೈಫ್.
Hi uncle. Uncle ಈ ಲೈವ್ದಾಗ ಬೈದ್ನಂದ್ರ ಈ ಮಗ ಮತ್ತ ಇನ್ನು ಹುಟ್ಟಿಗ ನಿತ್ತ ಸಾಯ್ತಾ ನೀವು. ಅದಕ್ಕೆ ಬೀಯುದಿಲ್ಲ, ಒಂದ್ಸಲ ಬಿಡ್ತಾನ ಹೋಗಿ. ಹುಟ್ಟ ಸಾಯ್ತಿ, ಹೋಗಿ ಬಿಡ. ಅಂಕಲ್ ಆಂಟಿ, ನಾ ಅಂಕಲ್ ನಿಮ್ಮ ಅವ್ವ ಆಂಟಿ ಕಳ್ತ ಮ್ಯಾಚ್ ಆಡ್ತು. ಪಲಂಗ್ ಕಾಟ ಮ್ಯಾಚ್ ಆಡ್ತದ ಕಳ್ಸ ನಿಮ್ಮ ಅವ್ವನ್. ಪವನ ಪ್ರವೀಣ ಕಳಸಪ್ಪ, ಪ್ರವೀಣ ಪ್ರವೀಣ. ನಾಟಿ ಕೋಳಿ ಆಮ್ಲೆಟ್, ನಾಟಿ ಕೋಳಿ ತತ್ತಿನ ಸಿಗುವಲ್ಲ, ಕುಡಿಬೇಕಂದ್ರ ನೀವು ಆಮ್ಲೆಟ್ ಮಾಡ್ತೀನತ್ರಿ ಅವನ ಕುಡಿಬೇಕ್ರಿ. ನಾಟಿ ಕೋಳಿ ತತ್ತಿರಿ ಮೈಲಾರಪ್ಪನ ಅವ್ನ್ ತತ್ತಿ ಕುಡಿಬೇಕ್ರಿ ಬೆಳಿಗ್ಗೆ ಎದ್ದು. ಬಾಳ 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 ಫರಕ್ ಬರ್ತೈತಿ ನೋಡು ಬಾಡಿ. ಸಣ್ಣ ಇದ್ದಾಗ ಬಾಳ್ ಕುಡ್ತಿದ್ ನಾವ್. ತತ್ತಿ ಕೋಳಿ ಇಟ್ಟ ತತ್ತಿ ಇಡೋದು ಅಟ್ಟ ವೇಟ್ ಮಾಡ್ತದ. ತತ್ತಿ ಹಿಡ್ಕೊಡ್ಕ ಹೋಗಿ ಒಡದ್ ಫಸ್ಟ್ ಕುಡ್ದ ಎರಡನೇ ಕೆಲಸ. ನಮ್ಮ ಆಯಿ ಹೋಗ್ಬೇಕು ಬಡ್ಗಿ ತಗೊಂಡ್ ಅಡ್ಡಾಡ್ತಾಳೆ ನಿಂತ್ರ ತತ್ತಿ ಹಿಡದಕ್ಕ ಆಕಿ ಮರಿ ಕುಣಸ್ಬೇಕಂತಳ. ನಾವ್ ಒಟ್ಟ ಮರಿ ಕುಣ್ಸಾಕ್ ಬ್ಯಾಡ ಅಂತದ್ದು. ನಾವ್ ಎಲ್ಲಾರು ಕೂಡಿ ತತ್ತಿ ಒಟ್ಟ ಒಡದ್ ತಿನ್ನೋದು, ಅದನ್ ಕುಡಿದು ಮಾಡ್ತಿದ್ವು. ಯಾರು ಬಂದಿದ್ರು ಹೋದ್ರು, ಯಾರವರು?
ಯಾರು?
ಮೆಸೇಜ್ ಶೋ ಆಗ್ಲಿಲ್ಲ ಅವ್ರದ್ದು. ನಾಟಿ ಕೋಳಿ ಚಿಕನ್ ಸೂಪ್ ಅವ್ರ ಮೆಸೇಜ್ ಯಾಕೋ ಶೋ ಆಗ್ತಾ ಇಲ್ಲ ನೋಡು.
ಧನು ಧನುರಾಜ್ ಅಂತಾನೇನೋ ಇದಾರೆ.
ಹ್ಮ್ ಆಲ್ ಮೆಸೇಜ್ ಶೋ ಆಗ್ಬೇಕಿತ್ತು, ಯಾಕೋ ಶೋ ಆಗ್ತಾ ಇಲ್ಲ. ನಾಟಿ ಕೋಳಿ ಚಿಕನ್ ಸೂಪರ್ ಇರುತ್ತೆ. ಹಾ, ನಾಟಿ ಕೋಳಿ ಸಾರ ಫುಲ್ ಸರ್ದಿ ಆಗಿರ್ತೈತಿಲ್ಲ, ಫುಲ್ ಸರ್ದಿ ಆದಾಗ, ಫುಲ್ ಕೋಲ್ಡ್ ಆದಾಗ, ಫುಲ್ ಕೋಲ್ಡ್ ವಾತಾವರಣ ಇದ್ದಾಗ ಅವಾಗ ನೋಡು ನಾಟಿ ಕೋಳಿ ಸರ್ದಿ. ನಾಟಿ ಕೋಳಿ ಅಂದ್ರ ಜವಾರಿ ಕೋಳಿ. ಅವಾಗ ಆಕಿನ್ ಕೋದ್ ಪಲ್ಯ ಮಾಡ್ತಿಂದ್ರನ ನಾಲ್ಕು ದಿವ್ಸ ನೆನಸ್ಬೇಕ ಹಂಗ. ನಮ್ಮ ಮನ್ಯಾಗೆಲ್ಲ ಫುಲ್ ನಾವ್ ನಾಟಿ ಕೋಳಿ ಸಾರ ಬಡದ್ ಬಿಡ್ತಾವ. ನೀ ಚಿಕನ್ ಮಾಡ್ತಿ?
ವಾಯ್ಸು ಸ್ಲೋ ಆಯ್ತು, ಸೌಂಡ್ ಕೇಳಿಸ್ತಾ ಇಲ್ಲ ಶ್ರೀ.
ನಿಮ್ದು ಚಿಕನ್ ಮಾಡ್ತೀರಾ ನೀವು?
ನಾವಾ?
ಹಾ, ನೀವೇ ಚಿಕನ್ ಮಾಡ್ತೀರಾ?
ಹ್ಮ್ ನಾವ್ ಬ್ರಾಹ್ಮಣರು, ಚಿಕನ್ ಮಟನ್ ತಿನ್ನಲ್ಲ.
ಮತ್ತೆ ಇದ್ರಲ್ಲಿ ಶಾರ್ಟ್ ವಿಡಿಯೋಸ್ ಅಲ್ಲಿ ಎಲ್ಲಾ ಚಿಕನ್ ಮಟನ್ ಮೀನಾ ಇವದಾವ್.
ಮತ್ತೆ ತಿಂತೀರಾ ಅಂತ ಕೇಳ್ತೀರಲ್ಲ ಶ್ರೀ, ವಾರಕ್ಕೆ ಎರಡು ದಿನ ಇರ್ಲೇಬೇಕು.
ಅಲ್ಲ ಅಂದ್ರೆ ಮಾಡ್ತೀರಾ ಅಲ್ಲ, ಮಾಡ್ತಾರೆ ಅವ್ರನ್ನು ನಡೀತದೆ, ತಿಂತಾರ ಇಲ್ಲ ಅದು ಗೊತ್ತಬೇಕಲ್ವಾ? ಒಬ್ಬೊಬ್ರು ತಿನ್ನಲ್ಲ, ಮಾಡ್ತಾರೆ.
ವಾ- ವಾರಕ್ ವಾರಕ್ಕೆ ಎರಡ್ ದಿನ ಬೇಕು.
ಹೌದಾ? ಯಾವ ತರ ಮಾಡ್ತೀರಾ ಚಿಕನ್ ನೀವು?
Variety variety full.
ನಮ್ ವೆರೈಟಿ ವೆರೈಟಿ ನಾವು ಫುಲ್ ಮಾಡ್ತೀವಿ ಅದಕ್ಕೆ. ಇದು ಪಿಗ್ ತಿಂತೀರಾ?
ಎಲ್ಲ ಹೊಸ ಹೊಸ್ದಾಗ್ ಏನಾದ್ರು ಟ್ರೈ ಮಾಡ್ತೀನಿ ಅಷ್ಟೇನೆ.
ಇದನ್ನು ಪಿಗ್ಗು.
ಹಾ.
ಒಂದ್ ಸೆಕೆಂಡ್, ನನ್ ಕಾಲ್ ಬರ್ತಾ ಇದೆ, ವೇಟ್ ಮಾಡು.
ಹಾ, ಸರಿ ಸರಿ, ಓಕೆ.
ಹಾಯ್ ಮಧು ಅವರೇ, ನಮಸ್ಕಾರ ಮ್ಯಾಮ್. ಬ್ಯುಸಿ ಇದ್ದೀರಾ? ಲೈಕ್ ಡನ್ ಮಾ. Thank you ಮಧು ಅವರೇ. ಬ್ಯುಸಿ ಅಂತ ಏನಿಲ್ಲ, ಅಡ್ಗೆ ಮಾಡ್ತಾ ಇದೆ. ಕಾಫಿ ಆಯ್ತಾ ಮಧು? ಕಾಫಿ ಆಯ್ತಾ ನಿಮ್ದು? ಆಯ್ತು ಮ್ಯಾಮ್. ಸ್ಪೆಷಲ್ ಮಧು ಅವರೇ ಇವತ್ತು? ನೈನ್ ಮೆಂಬರ್ಸ್ ಇದ್ದೀರಾ ಐಡಲ್ಲಿ, ಮೆಸೇಜ್ ಹಾಕಿ ಫ್ರೆಂಡ್ಸ್. ನಮ್ದು ಊಟ ಆಯ್ತು. ಊಟನೇ ಆಯ್ತಾ? Okay okay. Sorry the phone. ಹಾ, ಓಕೆ ಓಕೆ, ಪರವಾಗಿಲ್ಲ ಶ್ರೀ.
ಒಂದು ಮುದ್ದೆ ಹಾಫ್ ರೈಸ್, ಹೌದಾ? Super super. ಮುದ್ದೆ ಊಟ ಮಾಡಿ ನೈಟ್ ಟೈಮ್, ಈ ಪರೋಟ ಎಲ್ಲ ತಿನ್ಬೇಡಿ. ಫೋಟೋ ಯಾಕೆ ಚಿಕ್ಕದಾಗಿದೆ? ಫೋಟೋ ಚಿಕ್ಕ. ಹಾಯ್ ಸಾಗರ್ ಬ್ರದರ್, ಕಾಫಿ ಆಯ್ತಾ ಬ್ರದರ್?
ಊಟ ರೆಡಿ ಮಾಡ್ತಾ ಇದ್ದೀನಿ ಬ್ರದರ್, ನಿಮ್ದು ಆಯ್ತಾ?
ಹೋ, ಎಲ್ಲ ಇಂಗ್ಲಿಷ್ ಅಲ್ಲಿ ಬರ್ತಿದಾವಲ್ಲ ಮೆಸೇಜ್ ಎಲ್ಲ.